ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಗಣಿತ ಪ್ರಕಾಶ ಭಾಗ ಎರಡು, ಪುಟ ಭಿನ್ನರಾಶಿಗಳು ಪಾಠದ ಪುಟ ಸಂಖ್ಯೆ ನಲವತ್ತ ಒಂಬತ್ತರಲ್ಲಿ ಬರ್ತಕ್ಕಂಥ ಭಿನ್ನರಾಶಿಗಳ ಸಂಕಲನ. ಬ್ರಹ್ಮಗುಪ್ತನ ವಿಧಾನವನ್ನು ಬಳಸಿ ಮುಂದಿನ ಭಿನ್ನರಾಶಿಗಳನ್ನ ಕೂಡಿರಿ ಅಂತೇಳಿ ಸುಮಾರು ಆ, ಒಂದು ಎರಡು ಮೂರು ನಾಲ್ಕು ಐದು ಐದು ನಾಲ್ಕು ಒಂಬತ್ತು ಹದಿಮೂರು ಹದಿಮೂರು ನೇರ ಲೆಕ್ಕಗಳು ಮತ್ತು ಎರಡು ವಾಕ್ಯ ರೂಪದ ಲೆಕ್ಕಗಳನ್ನ ನೀಡಿದ್ದಾರೆ. ಸೊ ಈ ಲೆಕ್ಕಗಳನ್ನ ಯಾವ ರೀತಿ ಬಿಡಿಸ್ತಕ್ಕಂಥದ್ದು ಹಂತ ಹಂತವಾಗಿ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದು ಸಮಚ್ಛೇದ ಇರತಕ್ಕಂಥ ಭಿನ್ನರಾಶಿಗಳ ಸಂಕಲನ. ಸಮಚ್ಛೇದ ಇದ್ದಂತ ಒಂದು ಸಂದರ್ಭದಲ್ಲಿ ಬಹಳ ಸರಳವಾಗಿರುತ್ತೆ. ಛೇದ ಎಲ್ಲವೂ ಕೂಡ ಸಮ ಇದ್ದಾಗ ಅಂಶಗಳನ್ನ ನಾವು ಕೂಡಿಸ್ತೀವಿ. ಸೊ ಎರಡು ಐದು ಆರು ಇವುಗಳನ್ನ ಕೂಡಿಸಿದಂತ ಸಂದರ್ಭದ ಆರು ಐದು ಹನ್ನೊಂದು, ಎರಡು ಹದಿಮೂರು, ಏಳನೇ ಹದಿಮೂರು. ನೆಕ್ಸ್ಟ್ ಎರಡನೇ ಲೆಕ್ಕ ಮೂರನೇ ಎರಡು ಮತ್ತು ಏಳನೇ ಎರಡು ಬಂದಿದೆ. ಇಲ್ಲಿ ಭಿನ್ನರಾಶಿಗಳ ಛೇದಗಳು ಬೇರೆ ಬೇರೆ ಆಗಿದೆ. ಭಿನ್ನರಾಶಿಗಳ ಛೇದಗಳು ಬೇರೆ ಇದ್ದಂತ ಒಂದು ಸಂದರ್ಭದಲ್ಲಿ ಲಾಸಾಗುವನ್ನ ನಾವು ತೆಗೆದುಕೊಳ್ಳಬೇಕಾಗುತ್ತೆ. ಇಲ್ಲಿ ಲಾಸಾಗುಗಳನ್ನ ನಾವು ಗುಣಕಗಳನ್ನ ಪಟ್ಟಿ ಮಾಡೋದ್ರ ಮೂಲಕ ಲಾಸಾಗುಗಳನ್ನ ಕಂಡುಹಿಡಿಯಬಹುದು. ಅದರ್ವೈಸ್ ಮೂರು ಮತ್ತು ಏಳು ಯಾವುದೇ ಒಂದು ಸಾಮಾನ್ಯ ಅಪವರ್ತನನ ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನ ಇಲ್ಲದೆ ಇರೋದ್ರಿಂದ ನಾವು ಏನ್ ಮಾಡ್ತೀವಿ, ಏಳು ಇಂಟು ಮೂರು ಏಳು ಮೂರ್ಲ ಇಪ್ಪತ್ತೊಂದು ಅಥವಾ ಮೂರು ಏಳು ಇಪ್ಪತ್ತೊಂದು ಅಂತ ನೇರವಾಗಿ ಲಾಸಾಗುವನ್ನ, ಅಂದ್ರೆ ಲಾಸ ಅನ್ಬೋದು ಅಥವಾ ಲಾಸಾಗು ಅನ್ಬೋದು, ಅದನ್ನ ನಾವು ಕಂಡುಹಿಡಿತೀವಿ. ಹಾಗಾಗಿ ಇಲ್ಲಿ ಮೂರು ಮತ್ತು ಏಳು, ಯಾಕೆಂದ್ರೆ ಹಿಂದಿನ ವಿಡಿಯೋಸ್ಗಳಲ್ಲಿ ನಾನು ಹೇಳಿದ್ದೇನೆ ಯಾವ್ಯಾವ ಸಂದರ್ಭದಲ್ಲಿ ನಾವು ಗುಣಕಗಳನ್ನ ಪಟ್ಟಿ ಮಾಡಿ, ಸಾಮಾನ್ಯ ಗುಣಕಗಳನ್ನ ಪಟ್ಟಿ ಮಾಡಿ ಅದರಲ್ಲಿ ಅತ್ಯಂತ ಚಿಕ್ಕದು ಸ್ಮಾಲೆಸ್ಟ್ ಕಾಮನ್ ಮಲ್ಟಿಪಲ್ ಏನಿದೆ ಅದನ್ನ ತಗೊಂಡು ಮಾಡ್ತಕ್ಕಂಥದ್ದು ಹೇಗೆ, ಅಥವಾ ಒಂದು ಎರಡು ಸಂಖ್ಯೆಗಳು ಬಂದಂತ ಒಂದು ಸಂದರ್ಭದಲ್ಲಿ ಒಂದು ದೊಡ್ಡದು ಒಂದು ಚಿಕ್ಕದಿದ್ದಾಗ ಚಿಕ್ಕ ಸಂಖ್ಯೆನ ದೊಡ್ಡ ಸಂಖ್ಯೆ ಭಾಗ ಆದಾಗ ಲಾಸಾಗುವನ್ನ ಹೆಂಗ್ ಕಂಡುಹಿಡಿಯೋದು ಅಂತಕ್ಕಂಥದ್ದನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ನೀವು ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಮೂರು ಮತ್ತು ಏಳು ಯಾವುದೇ ಸಾಮಾನ್ಯ ಅಪವರ್ತನವನ್ನು ಹೊಂದಿಲ್ಲ, ಒಂದನ್ನು ಹೊರತುಪಡಿಸಿ. ಸೊ ಹಾಗಾಗಿ ಇವು ಎರಡರ ಗುಣಕವೇ ನಮ್ಮ ಲಾಸಾಗು ಅಥವಾ ಲಾಸಾ ಆಗುತ್ತೆ. ಹಾಗಾಗಿ ಇಪ್ಪತ್ತೊಂದು ನೋಡಿ, ಮೂರನೇ ಎರಡು ಭಿನ್ನರಾಶಿಯನ್ನು ಬರ್ಕೊಂತೀನಿ. ಛೇದವನ್ನ ನಾವು ನೇರವಾಗಿ ಇಪ್ಪತ್ತೊಂದು ಅಂತ ಬರ್ಕೊಂತೀವಿ, ಮೂರನೇ ಎರಡು. ಸೊ ಮೂರನೇ ಮೂರನ್ನ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಇಪ್ಪತ್ತೊಂದು ಬರುತ್ತೆ ಅಂತ ನೋಡ್ಕೋಬೇಕು. ಮೂರು ಏಳ ಇಪ್ಪತ್ತೊಂದು. ಸೊ ಛೇದವನ್ನು ಏಳರಿಂದ ಗುಣಿಸಿದ ಮೇಲೆ ಅಂಶವನ್ನು ಕೂಡ ಏಳರಿಂದಲೇ ಗುಣಿಸ್ತೀವಿ, ಎರಡು ಏಳ ಹದಿನಾಲ್ಕು. ಅಲ್ಲಿಗೆ ಮೂರನೇ ಎರಡರ ಬದಲಿಗೆ ಇಪ್ಪತ್ತೊಂದನೇ ಹದಿನಾಲ್ಕು ಬಂತು. ಎರಡನೇ ಭಿನ್ನರಾಶಿಯನ್ನು ಕೂಡ ಅಷ್ಟೇ, ನೀವು ಬರ್ಕಂತಕ್ಕಂಥ ಸಂದರ್ಭದಲ್ಲಿ ಏಳನೇ ಎರಡು ಭಿನ್ನರಾಶಿ ಬರ್ಕಂತೀವಿ. ನೋಡಿ, ಫಾರ್ ಎಕ್ಸಾಂಪಲ್ ಹೆಂಗೆ ಅಂದ್ರೆ ಪ್ರಾರಂಭದಲ್ಲಿ ಏಳನೇ ಎರಡು ಈ ರೀತಿ ಬರ್ಕೊಳ್ಳಿ, ನಂತರ ಏಳನೇ ಎರಡು ಇಂಟು ಹಾಕೊಳ್ಳಿ. ಇಂಟು ಹಾಕೊಂಡ ನಂತರದಲ್ಲಿ ನೋಡಿ ಇಲ್ಲಿ ಛೇದದಲ್ಲಿ ಇಪ್ಪತ್ತೊಂದು ಲಾಸಾಗು ಏನ್ ಕಂಡಿರುತ್ತೆ ಅದನ್ನ ಬರ್ಕೋಬೇಕು. ಈಗ ಏಳನ್ನ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಇಪ್ಪತ್ತೊಂದು ಬರುತ್ತೆ? ಏಳು ಮೂರ್ಲ ಇಪ್ಪತ್ತೊಂದು. ಸೊ ಛೇದವನ್ನ ಮೂರರಿಂದ ಗುಣಿಸಿದ ಮೇಲೆ ಅಂಶವನ್ನು ಕೂಡ ಮೂರರಿಂದ ಗುಣಿಸಿ ಮೂರೆಳ್ಳ ಆರು ಈ ರೀತಿ. ಸೊ ಇಪ್ಪತ್ತೊಂದನೇ ಆರು ಬಂತು. ಈಗ ಛೇದಗಳ ಸಮ ಆದ ಅಂತ ಸಂದರ್ಭದಲ್ಲಿ ಬಹಳ ಸರಳ ಆಗಿರುತ್ತೆ ನಮ್ಗೆ. ಇಪ್ಪತ್ತೊಂದನೇ ಹದಿನಾಲ್ಕು, ಇಪ್ಪತ್ತೊಂದನೇ ಆರು ಅಂಶಗಳನ್ನ ಕೂಡ್ತೀವಿ. ಹದಿನಾಲ್ಕು ಪ್ಲಸ್ ಆರು ಡಿವೈಡೆಡ್ ಬೈ ಛೇದದಲ್ಲಿ ಇಪ್ಪತ್ತೊಂದು. ಸೊ ಹದಿನಾಲ್ಕು ಪ್ಲಸ್ ಆರು ಇಪ್ಪತ್ತಾಗುತ್ತೆ, ಇಪ್ಪತ್ತೊಂದನೇ ಇಪ್ಪತ್ತು. ನೆಕ್ಸ್ಟ್ ಮೂರನೇ ಭಿನ್ನರಾಶಿ ಐದನೇ ನಾಲ್ಕು ಮತ್ತು ಮೂರನೇ ಎರಡು. ಇಲ್ಲಿ ಐದನೇ ನಾಲ್ಕು ಮತ್ತು ಮೂರನೇ ಎರಡು ಕೂಡ ಏನಾಗಿದ್ದಾವೆ, ಯಾ ಈ ಎರಡಕ್ಕೆ ಐದು ಮತ್ತು ಮೂರಕ್ಕೆ ಸಂಬಂಧಪಟ್ಟಂತೆ ಒಂದನ್ನ ಹೊರತುಪಡಿಸಿದ ಬೇರೆ ಸಾಮಾನ್ಯ ಅಪವರ್ತನ ಇಲ್ಲ. ಹಾಗಾಗಿ ಐದು ಮತ್ತು ಮೂರರ ಗುಣಲಬ್ಧವೇ ನಮಗೆ ಲಾಸಾಗು ಆಗಿರುತ್ತದೆ. ಅರ್ಥ ಆಯ್ತಾ? ಸೊ ಆಗ ಹದಿನೈದು ಐದನೇ ನಾಲ್ಕು ನೋಡಿ, ಇದನ್ನ ಐದನೇ ನಾಲ್ಕನ್ನ ಬರ್ಕಂತೀನಿ ಇಂಟು ಯಾವ ಸಂಖ್ಯೆ, ಐದನ್ನ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಹದಿನೈದು ಬರುತ್ತೆ, ಐದು ಮೂರ್ಲ ಹದಿನೈದು, ಛೇದವನ್ನು ಮೂರರಿಂದ ಗುಣಿಸಿದ್ರೆ ಅಂಶವನ್ನು ಕೂಡ ಮೂರರಿಂದ ಗುಣಿಸ್ತೀವಿ, ನಾಲ್ಕು ಮೂರ್ಲ ಹನ್ನೆರಡು. ಇಲ್ಲೂ ಕೂಡ ಸೊ ಮೂರನೇ ಎರಡು, ಮೂರನೇ ಎರಡನ್ನ ಐದರಿಂದ ಗುಣಿಸ್ತೀವಿ, ಮೂರೈದ್ಲ ಹದಿನೈದು, ಇದನ್ನು ಅಂಶದಿಂದ ಐದರಿಂದ ಗುಣಿಸ್ತೀವಿ, ಎರಡೈದ್ಲ ಹತ್ತು, ಹದಿನೈದನೇ ಹನ್ನೆರಡು ಮತ್ತು ಹದಿನೈದನೇ ಹತ್ತು ಬರುತ್ತೆ. ಹತ್ತು ಮತ್ತು ಹನ್ನೆರಡನ್ನ ಕೂಡಿಸಿದ್ರೆ ಇಪ್ಪತ್ತೆರಡು ಆಗುತ್ತೆ, ಹದಿನೈದನೇ ಇಪ್ಪತ್ತ ಎರಡು. ನೆಕ್ಸ್ಟ್ ಐದನೇ ಮೂರು ಮತ್ತು ಎಂಟನೇ ಐದು. ಇಲ್ಲಿಯೂ ಕೂಡ ಈ ಛೇದಗಳ ಗುಣಲಬ್ಧವೇ ಛೇದಗಳ ಗುಣಲಬ್ಧವೇ ನಮಗೆ ಲಾಸಾಗು ಆಗುತ್ತೆ, ನಲವತ್ತು ಬರುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ನಲವತ್ತು ಬಂದಂತ ಒಂದು ಸಂದರ್ಭದಲ್ಲಿ ನೋಡಿ ಐದನೇ ಮೂರು ಐದನೇ ಎಂಟರ ಜೊತೆ ಗುಣಿಸ್ತೀವಿ, ಐದು ಎಂಟ್ಲ ನಲವತ್ತು, ಛೇದವನ್ನು ಎಂಟರಿಂದ ಗುಣಿಸಿದ್ರೆ ಅಂಶವನ್ನು ಕೂಡ ಗುಣಿಸ್ತೀವಿ, ಮೂರು ಎಂಟ್ಲ ಇಪ್ಪತ್ನಾಲ್ಕು. ಇಲ್ಲಿ ಕೂಡ ಎಂಟನೇ ಐದು, ಎಂಟನ್ನ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ನಲವತ್ತು ಬರುತ್ತೆ ನೋಡ್ಕೋಬೇಕು. ಸೊ ಎಂಟೈದ್ಲ ನಲವತ್ತು, ಇದನ್ನು ಕೂಡ ಐದರಿಂದ ಐದೈದ್ಲ ಇಪ್ಪತ್ತ ಐದು. ಸೊ ಈಗ ಏನ್ ಮಾಡ್ತೀವಿ, ನೇರವಾಗಿ ನಾವು ಅಂಶಗಳನ್ನ ಕೂಡ್ತೀವಿ. ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತೈದು ನಲವತ್ತೊಂಬತ್ತು, ಛೇದ ನಲವತ್ತಿದೆ, ನಲವತ್ತನೇ ನಲವತ್ತ ಒಂಬತ್ತು. ನೆಕ್ಸ್ಟ್ ಮೂರನೇ ಎಂಟು ಏಳನೇ ಎರಡು. ಇಲ್ಲಿಯೂ ಕೂಡ ಛೇದಗಳ ಗುಣಲಬ್ಧವೇ ಅದರ ಲಾಸಾಗು ಆಗಿರುತ್ತೆ. ಹಾಗಾಗಿ ನಮ್ಮ ಛೇದಗಳನ್ನ ಇಪ್ಪತ್ತೊಂದಕ್ಕೆ ನಾವು ಸಮ ಮಾಡ್ಕೋಬೇಕು. ಲಾಸಾಗುವನ್ನು ಕಂಡುಹಿಡಿತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಛೇದಗಳು ಬೇರೆ ಬೇರೆ ಇದ್ದಂತ ಒಂದು ಸಂದರ್ಭದಲ್ಲಿ ಲಾಸಾಗುವನ್ನು ಕಂಡುಹಿಡ್ಕೊಂಡು ಆ ಲಾಸಾಗು ಏನು ಬರುತ್ತೆ ಅಥವಾ ಲಾಸಾ ಏನು ಬರುತ್ತೆ ಅದಕ್ಕೆ ಸಮನಾಗ ಛೇದವನ್ನು ಸಮ ಮಾಡ್ಕೊಳೋದಕ್ಕೆ ಅದನ್ನ ಕಂಡುಹಿಡಿತೀವಿ. ಸೊ ಮೂರನೇ ಎಂಟು ಅಂದ್ರೆ ಮೂರನ್ನ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು, ಮೂರು ಏಳು ಇಪ್ಪತ್ತೊಂದು. ಸೊ ಛೇದವನ್ನ ಏಳರಿಂದ ಗುಣಿಸಿದ್ರೆ ಅಂಶವನ್ನು ಅದರಿಂದ ಗುಣಿಸ್ಬೇಕು, ಎಂಟು ಏಳು ಐವತ್ತಾರು. ಏಳನೇ ಎರಡು, ಏಳನ್ನ ಇಪ್ಪತ್ತೊಂದು ಬರ್ಬೇಕು ಅಂದ್ರೆ ಏಳೊಂದು ಏಳು ಏಳು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು. ಸೊ ಇದನ್ನು ಮೂರರಿಂದ ಗುಣಿಸ್ತೀವಿ, ಎರಡು ಮೂರ್ಲ ಆರು. ನೆಕ್ಸ್ಟ್ ಸ್ಟೆಪ್ ಇಪ್ಪತ್ತೊಂದನೇ ಐವತ್ತಾರು, ಇಪ್ಪತ್ತೊಂದನೇ ಆರು, ಐವತ್ತಾರು ಪ್ಲಸ್ ಆರು ಅರವತ್ತೆರಡು, ಇಪ್ಪತ್ತೊಂದನೇ ಅರವತ್ತ ಎರಡು. ನೆಕ್ಸ್ಟ್ ನಾಲ್ಕನೇ ಮೂರು ಮತ್ತು ಮೂರನೇ ಒಂದು, ಇಲ್ಲಿ ಕೂಡ ನಾಲ್ಕು ಮೂರ್ಲ ಹನ್ನೆರಡು. ಸೇಮ್ ಹಿಂದಿನ ಲೆಕ್ಕದಲ್ಲಿ ಸಬ್ ಸಪ್ರೇಟ್ ಒಂದೊಂದೇ ಭಿನ್ನರಾಶಿಯನ್ನು ತೆಗೆದುಕೊಂಡು ಆ ಛೇದಗಳನ್ನು ಸಮ ಮಾಡ್ಕೊಂತ ಇದ್ದು, ಇಲ್ಲಿ ನೇರವಾಗಿ ಕೊಟ್ಟಿದ್ದು ಒಂದು ಸ್ಟೆಪ್ ಪರಿಚಯ ಇರಲಿ ಮಕ್ಕಳಿಗೆ ಅಂತೇಳಿ. ನೋಡಿ, ಇಪ್ಪ ಎಷ್ಟು ಬರ್ಬೇಕು ನಮಗೆ ಛೇದ? ಹನ್ನೆರಡು ಬರ್ಬೇಕು. ಛೇದ ಹನ್ನೆರಡು ಬರ್ಬೇಕು ಅಂದ್ರೆ ನಾಲ್ಕನ್ನ ಯಾವ್ದನ್ನ ಗುಣಿಸ್ಬೇಕು? ಮೂರು, ನಾಲ್ಕು ಮೂರ್ಲ ಹನ್ನೆರಡು, ಮೂರ್ ಮೂರ್ಲ ಒಂಬತ್ತು, ಮೂರ್ ನಾಲ್ಕು ಹನ್ನೆರಡು, ಒಂದ್ ನಾಲ್ಕು ನಾಲ್ಕು. ಅಲ್ಲಿಗೆ ನೋಡಿ ಮೂರ್ ಮೂರ್ಲ ಒಂಬತ್ತು, ನಾಲ್ಕು ಒಂದ್ಲ ನಾಲ್ಕು, ನಾಲ್ಕು ಮೂರ್ಲ ಹನ್ನೆರಡು, ನಾಲ್ಕು ಮೂರ್ಲ ಹನ್ನೆರಡು. ಸೇಮ್ ಈಗ ಒಂಬತ್ತು ಮತ್ತು ನಾಲ್ಕನ್ನು ಕೂಡಿದ್ರೆ ಹದಿಮೂರು, ಹನ್ನೆರಡು, ಹನ್ನೆರಡನೇ ಹದಿಮೂರು.
ನೋಡಿ, ಈಗ ಮೂರನೇ ಎರಡು ಮತ್ತು ಆರನೇ ಐದು, ಇಲ್ಲಿ ಲಾಸಾಗುವನ್ನು ಕಂಡುಹಿಡಿತಕ್ಕಂಥದಕ್ಕೆ ಇನ್ನೊಂದು ಶಾರ್ಟ್ ಕಟ್ ಇದೆ. ಯಾವಾಗ ಕೊಟ್ಟಿರ್ತಕ್ಕಂಥ ಛೇದಗಳು ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯಿಂದ ನಿಶೇಷವಾಗಿ ಭಾಗ ಆದ್ರೆ ಆ ದೊಡ್ಡ ಸಂಖ್ಯೆ ಏನಿರುತ್ತೆ ಅದೇ ಅದರ ಲಾಸ ಇರುತ್ತೆ. ನೋಡಿ, ಮೂರರಿಂದ ಆರು ಭಾಗ ಆಗುತ್ತೆ, ಮೂರು ಮೂರು ಮೂರೆರಡು ಆರು. ಸೊ ಹಾಗಾಗಿ ಆರೇ ಏನಾಗಿರುತ್ತೆ ಅದರ ಲಾಸಾಗು ಅಥವಾ ಲಾಸ ಆಗಿರುತ್ತೆ. ಹಾಗಾಗಿ ಈ ಕೊಟ್ಟಿರ್ತಕ್ಕಂಥ ಮೂರನೇ ಎರಡು ಮತ್ತು ಆರನೇ ಐದು, ಆರನೇ ಈಗ ಆರಕ್ಕೆ ಸಮ ಮಾಡ್ಕೋಬೇಕು. ಛೇದ ಆರು ಇದು ಆಲ್ರೆಡಿ ಇರೋದ್ರಿಂದ ಕೇವಲ ಮೂರನೇ ಎರಡನ್ನು ಒಂದು ಭಿನ್ನರಾಶಿನ ನಾವು ಮಾತ್ರ ಪರಿವರ್ತಿಸ್ಕೋಬೇಕಾಗತ್ತೆ. ಮೂರನೇ ಎರಡು, ಮೂರನ್ನ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಆರು ಬರುತ್ತೆ? ಮೂರೆಳ್ಳ ಆರು, ಎರಡೆಳ್ಳ ನಾಲ್ಕು, ಆರನೇ ನಾಲ್ಕು, ಆರನೇ ನಾಲ್ಕು ಪ್ಲಸ್ ಆರನೇ ಐದು. ಯಾಕೆಂದ್ರೆ ಇದು ಆಲ್ರೆಡಿ ಆರು ಛೇದ ಆರು ಇರೋದ್ರಿಂದ ಇದನ್ನೇ ನಾವು ಬದಲಾಯಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಆರನೇ ನಾಲ್ಕು ಪ್ಲಸ್ ಆರನೇ ಐದು, ಛೇದ ಎರಡು ಕೂಡ ಸಮ, ಅದು ನಾಲ್ಕು ಪ್ಲಸ್ ಐದು ಕೂಡ್ತೀವಿ ಒಂಬತ್ತಾತು, ಆರನೇ ಒಂಬತ್ತು. ನೆಕ್ಸ್ಟ್ ನಾಲ್ಕನೇ ಮೂರು ಪ್ಲಸ್ ಮೂರನೇ ಒಂದು ಪ್ಲಸ್ ಐದನೇ ಒಂದು, ಮೂರು ಭಿನ್ನರಾಶಿಗಳು ಬಂದವೆ. ಛೇದವನ್ನು ಗಮನಿಸಿ, ನಾಲ್ಕು ಮೂರು ಐದು ಯಾವೂ ಕೂಡ ಆ ಸಾಮಾನ್ಯವಾಗಿರ್ತಕ್ಕಂಥ ಅಪವರ್ತನವನ್ನು ಹೊಂದಿಲ್ಲ. ಹಾಗಾಗಿ ಇವುಗಳ ಗುಣಲಬ್ಧ ನಾಲ್ಕು ಮೂರ್ಲ ನಾಲ್ಕು ಇಂಟು ಮೂರು ಗುಣಿಸಿ ನಾಲ್ಕು ಮೂರ್ಲ ಹನ್ನೆರಡು ಬರುತ್ತೆ. ಹನ್ನೆರಡು ಇಂಟು ಐದು ಹಾಕಿ ಹಂಗೆ ಗುಣಿಸಿ ಹನ್ನೆರಡು ಐದ್ಲ ಅರವತ್ತು, ಅಲ್ಲಿಗೆ ಲಾಸಾಗು ಎಷ್ಟಾಗುತ್ತೆ? ಅರವತ್ತು ಬರುತ್ತೆ. ಹಾಗಾಗಿ ಇವಾಗ ಎಲ್ಲ ನಾಲ್ಕನೇ ಮೂರು, ಮೂರನೇ ಒಂದು, ಐದನೇ ಒಂದು ಭಿನ್ನರಾಶಿಗಳ ಛೇದವನ್ನು ಅರವತ್ತಕ್ಕೆ ಸಮ ಮಾಡ್ಕೋಬೇಕು. ಈಗ ಮೊದಲಿಗೆ ನಾಲ್ಕನೇ ಮೂರು, ನಾಲ್ಕನ್ನ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ನಾಲ್ಕು ಹದಿನೈದ್ಲ ಅರವತ್ತು. ಸೊ ಛೇ ಅಂಶವನ್ನು ಕೂಡ ಹದಿನೈದರಿಂದ ಗುಣಿಸ್ತೀವಿ, ಹದಿನೈದು ಮೂಲ ನಲವತ್ತೈದು, ಅರವತ್ತನೇ ಹದಿನೈದು ಆಯ್ತು. ಈಗ ಮೂರನೇ ಒಂದನ್ನು ತೆಗೆದುಕೊಳ್ಳಿ. ಮೂರನೇ ಒಂದನ್ನು ತೆಗೆದುಕೊಂಡ್ರೆ ಮೂರನ್ನ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಅರವತ್ತು ಬರುತ್ತೆ? ಮೂರು ಇಪ್ಪತ್ಲ ಅರವತ್ತು, ಒಂದ್ ಇಪ್ಪತ್ಲ ಇಪ್ಪತ್ತು. ನೆಕ್ಸ್ಟ್ ಮೂರನೇ ಭಿನ್ನರಾಶಿ ಐದನೇ ಒಂದು, ಐದನ್ನ ಹನ್ನೆರಡರಿಂದ ಗುಣಿಸಿದ್ರೆ ಅರವತ್ತು ಬರುತ್ತೆ. ಹಾಗಾಗಿ ಅರವತ್ತನೇ ಐದು ಹನ್ನೆರಡು ಅರವತ್ತು, ಒಂದು ಹನ್ನೆರಡು ಹನ್ನೆರಡು, ಮೂರು ಅಂಶಗಳನ್ನ ಕೂಡ ಕೂಡ್ತೀವಿ. ಈಗ ನಲವತ್ತೈದು ಪ್ಲಸ್ ಇಪ್ಪತ್ತು ಪ್ಲಸ್ ಹನ್ನೆರಡು ಕೂಡಿದಾಗ ಎಪ್ಪತ್ತೇಳು ಬರುತ್ತೆ. ಛೇದ ಸೇಮ್ ಅರವತ್ತು. ಏನ್ ಇಲ್ಲಿ ಎಲ್ಲ ಛೇದಗಳು ಸಮ ಆಗಿದ್ದಾಗ ಛೇದ ಅರವತ್ತನ್ನು ನಾವು ಬರ್ಕಂತೀವಿ, ಅರವತ್ತನೇ ಎಪ್ಪತ್ತ ಏಳು. ಈಗ ಮೂರನೇ ಎರಡು ಮತ್ತೆ ಐದನೇ ನಾಲ್ಕು, ಮೂರು ಮತ್ತು ಐದು ಇವುಗಳ ಗುಣಲಬ್ಧ ಹದಿನೈದು ಆಗುತ್ತೆ, ಹದಿನೈದು ಅದರ ಲಾಸ ಆಗುತ್ತೆ. ಇಲ್ಲಿಯೂ ಕೂಡ ನೇರವಾಗಿ ಭಿನ್ನರಾಶಿಗಳನ್ನ ಆ ಸಮ ಮಾಡ್ಕೊಳ್ಳಲಾಗಿದೆ. ನೋಡಿ, ಛೇದವನ್ನು ಹದಿನೈದಕ್ಕೆ ಸಮ ಮಾಡ್ಕೋಬೇಕು. ಮೂರನ್ನ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕಾದ್ರೆ ಮೂರೈದ್ಲ ಹದಿನೈದು, ಛೇದವನ್ನು ಐದನ್ನು ಗುಣಿಸಿದ್ಮೇಲೆ ಅಂಶವನ್ನು ಕೂಡ ಎರಡೈದ್ಲ ಹತ್ತು. ನೋಡಿ, ಎರಡೈದ್ಲ ಹತ್ತು, ಮೂರೈದ್ಲ ಹದಿನೈದು, ಸರಿನಾ? ನೋಡಿ, ಐದರಿಂದ ಐದನ್ನ ಮೂರರಿಂದ ಗುಣಿಸಿದ್ರೆ ಹದಿನೈದು ಬರುತ್ತೆ, ನಾಲ್ಕು ಮೂರ್ಲ ಹನ್ನೆರಡು. ಈಗ ಹತ್ತು ಪ್ಲಸ್ ಹನ್ನೆರಡು ಇಪ್ಪತ್ತ ಎರಡು. ಆ, ಈಗ ನೋಡಿ ಮುಂದಿನ ಲೆಕ್ಕ ಎರಡನೇ ಒಂಬತ್ತು ಮತ್ತು ನಾಲ್ಕನೇ ಐದು. ಇಲ್ಲಿ ಎರಡು ಮತ್ತು ನಾಲ್ಕು ಎರಡರಿಂದ ನಾಲ್ಕು ಭಾಗ ಆಗುತ್ತೆ. ಹಾಗಾಗಿ ನಾಲ್ಕು ಏನಿದೆ ಅದರ ಲಾಸಹ ಆಗಿರುತ್ತೆ. ಹಾಗಾಗಿ ನಾಲ್ಕಕ್ಕೆ ಛೇದವನ್ನು ನಾವು ಸಮ ಮಾಡ್ಕೋಬೇಕಾಗತ್ತೆ. ಎರಡನೇ ಒಂಬತ್ತು, ಎರಡನ್ನ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ಎರಡೆರಡ್ಲ ನಾಲ್ಕು, ಅಂಶವನ್ನು ಎರಡರಿಂದ ಗುಣಿಸಿ ಒಂಬತ್ತೆರಡು ಹದಿನೆಂಟು, ನಾಲ್ಕನೇ ಹದಿನೆಂಟು. ನಾಲ್ಕನೇ ಐದು ನಮ್ಮ ಆಲ್ರೆಡಿ ಅದು ಛೇದ ನಾಲ್ಕು ಇರೋದ್ರಿಂದ ಈಗ ಹದಿನೆಂಟು ಮತ್ತು ಐದು ಎರಡನ್ನು ಕೂಡ್ತೀವಿ, ನಾಲ್ಕನೇ ಇಪ್ಪತ್ತ ಮೂರು ಆಗುತ್ತೆ.
ನೆಕ್ಸ್ಟ್ ಮತ್ತೊಂದು ಭಿನ್ನರಾಶಿ ನಾಲ್ಕನೇ ಮೂರು, ಮೂರನೇ ಒಂದು, ಐದನೇ ಒಂದು, ಇವುಗಳು ಕೂಡ ನಾಲ್ಕು ಮೂರು ಹನ್ನೆರಡು, ಹನ್ನೆರಡು ಐದು ಅರವತ್ತು. ಮೂರು ಛೇದಗಳು ಕೂಡ ಏನಾಗಿದ್ದಾವೆ, ಯಾವುದು ಕೂಡ ಸಾಮಾನ್ಯವಾದಂಥ ಅಪವರ್ತನವನ್ನು ಹೊಂದಿಲ್ಲ, ಒಂದನ್ನು ಹೊರತುಪಡಿಸಿ. ಹಾಗಾಗಿ ಅವುಗಳ ಗುಣಲಬ್ಧವೇ ಅದರ ಲಾಸಹ ಆಗಿರುತ್ತದೆ. ನೆಕ್ಸ್ಟ್ ನೋಡ, ಅದನ್ನ ಅರವತ್ತು ಲಾಸ ಬಂದಿರೋದ್ರಿಂದ ಇವೆಲ್ಲವನ್ನೂ ಕೂಡ ನಾ ಅರವತ್ತಕ್ಕೆ ಛೇದಗಳನ್ನ ನಾ ನಾಲ್ಕು ಮೂರು ಐದು ಇವುಗಳನ್ನ ಅರವತ್ತಕ್ಕೆ ಕನ್ವರ್ಟ್ ಮಾಡ್ಕೊಂಡಿದ್ವಿ. ಆಗ ನಲವತ್ತೈದು ಪ್ಲಸ್ ಇಪ್ಪತ್ತು ಪ್ಲಸ್ ಹನ್ನೆರಡು ಎಪ್ಪತ್ತ ಏಳು ಆಗತ್ತೆ. ಮುಂದಿನ ಭಿನ್ನರಾಶಿ ಮೂರನೇ ಎರಡು, ಐದನೇ ನಾಲ್ಕು, ಏಳನೇ ಮೂರು, ಇವು ಕೂಡ ಮೂರು ಐದು ಏಳು ಯಾವುದೇ ಸಾಮಾನ್ಯ ಅಪವರ್ತನ ಹೊಂದಿಲ್ಲ. ಹಾಗಾಗಿ ಮೂರು ಐದು ಏಳರ ಗುಣಲಬ್ಧ ನೂರ ಐದು ಆಗತ್ತೆ. ನೂರ ಐದಕ್ಕೆ ನಮ್ಮ ಈ ಛೇದಗಳನ್ನ ಸಮ ಮಾಡ್ಕೋಬೇಕು. ಮೂರನ್ನ ಮೂವತ್ತೈದರಿಂದ ಗುಣಿಸಿ ನೂರ ಐದು ಬರುತ್ತೆ. ಸೊ ಅಂಶವನ್ನ ಕೂಡ ಮೂವತ್ತೈದರಿಂದ ಗುಣಿಸಿ ಮೂವತ್ತೈದೆಲ್ಲ ಎಪ್ಪತ್ತು ಆಗತ್ತೆ. ಐದನೇ ನಾಲ್ಕು, ಐದನೇ ನಾಲ್ಕನ್ನ ಐದನ್ನ ಇಪ್ಪತ್ತೊಂದರಿಂದ ಐದನ್ನ ಗುಣಿಸಿ ನೂರ ಐದು ಬರುತ್ತೆ. ಅಂಶವನ್ನು ಇಪ್ಪದ ಇಪ್ಪತ್ತರಿಂದ ಇಪ್ಪತ್ತೊಂದರಿಂದ ಗುಣಿಸ್ತೀವಿ, ಎಂಬತ್ನಾಲ್ಕು ಬರುತ್ತೆ. ನೂರ ಐದು ಐದನೇ ಎಂಬತ್ನಾಲ್ಕು ಬಂತು. ನೆಕ್ಸ್ಟ್ ಏಳನೇ ಮೂರು, ಏಳನ್ನು ಹದಿನೈದರಿಂದ ಗುಣಿಸಿದಾಗ ನೂರ ಐದು ಆಗುತ್ತೆ. ಸೊ ಅಂಶವನ್ನು ಕೂಡ ಅದನ್ನ ಹದಿನೈದರಿಂದಲೇ ಗುಣಿಸ್ತೀವಿ. ಸೊ ಹದಿನೈದು ಮೂರ್ಲ ನಲವತ್ತ ಐದು ಆಗತ್ತೆ. ಈಗ ಅಂಶಗಳನ್ನೆಲ್ಲವನ್ನು ಕೂಡ ನಾವು ಕೂಡಿಸ್ತೀವಿ. ಅಂಶಗಳನ್ನ ಕೂಡಿಸಿದಾಗ ನೂರ ತೊಂಬತ್ತೊಂಬತ್ತು ಬರುತ್ತೆ, ಛೇದ ನೂರ ಐದು ಬರುತ್ತೆ. ಮುಂದಿನ ಲೆಕ್ಕ ಎರಡನೇ ಒಂಬತ್ತು, ನಾಲ್ಕನೇ ಐದು ಮತ್ತು ಆರನೇ ಏಳು, ಇವುಗಳ ಎರಡು ನಾಲ್ಕು ಆರು ಇವುಗಳ ಲಾಸಾವನ್ನ ಕಂಡುಹಿಡಿದಂತ ಒಂದು ಸಂದರ್ಭದಲ್ಲಿ ಲಾಸ ಹನ್ನೆರಡು ಬರುತ್ತೆ. ಅಂದ್ರೆ ಇವುಗಳನ್ನ ಗುಣಕಗಳನ್ನ ಪಟ್ಟಿ ಮಾಡೋದ್ರ ಮೂಲಕ ಬೇಕಾದ್ರೂ ಕಂಡುಹಿಡಿಬಹುದು, ಅಥವಾ ಭಾಗಾಕಾರ ಕ್ರಮದಲ್ಲಿ ಬೇಕಾದ್ರೂ ಕೂಡ ಲಾಸಾವನ್ನ ಕಂಡುಹಿಡಿಬಹುದು. ಲಾಸ ಹನ್ನೆರಡು ಬರುತ್ತೆ. ಅಂದ್ರೆ ಈಗ ಛೇದಗಳನ್ನ ಹನ್ನೆರಡಕ್ಕೆ ನಾವು ಸಮ ಮಾಡ್ಕೋಬೇಕು. ಎರಡನೇ ಒಂಬತ್ತು, ಎರಡನೇ ಒಂಬತ್ತು, ಎರಡನ್ನ ಆರರಿಂದ ಗುಣಿಸಿದ್ರೆ ಹನ್ನೆರಡು ಬರುತ್ತೆ. ಅಂಶವನ್ನು ಕೂಡ ಆರರಿಂದ ಗುಣಿಸಿ ಒಂಬತ್ತಾರ್ಲ ಐವತ್ನಾಲ್ಕು. ನಾಲ್ಕನ್ನ ಮೂರರಿಂದ ಗುಣಿಸಿದ್ರೆ ಹನ್ನೆರಡು ಬರುತ್ತೆ. ನಾಲ್ಕು ಮೂರ್ಲ ಹನ್ನೆರಡು, ಐದು ಮೂರ್ಲ ಹದಿನೈದು. ನೆಕ್ಸ್ಟ್ ಮುಂದಿನದು ಆರನ್ನ ಎರಡರಿಂದ ಗುಣಿಸಿ ಆರೇಳು ಹನ್ನೆರಡು, ಏಳು ಹನ್ನೆರಡು ಹದಿನಾಲ್ಕು. ಈಗ ಮೂರು ಅಂಶಗಳನ್ನ ನಾವು ಕೂಡಿಸಿದಾಗ ಐವತ್ನಾಲ್ಕು ಪ್ಲಸ್ ಹದಿನೈದು ಪ್ಲಸ್ ಹದಿನಾಲ್ಕು ಎಂಬತ್ತ ಮೂರು ಬರುತ್ತೆ. ಹನ್ನೆರಡನೇ ಎಂಬತ್ಮೂರು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದರ ಲಿಂಕನ್ನೇ ವಿದ್ಯಾರ್ಥಿಗಳಿಗೆ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.